ಒಂದು ನದಿಯ ದಡದಲ್ಲಿ ರುಚಿಯಾದ ಹಣ್ಣುಗಳ ಮರವಿತ್ತು. ಆ ಮರದಲ್ಲಿ ಹಣ್ಣುಗಳನ್ನು ತಿನ್ನುತ್ತಾ ಒಂದು ಮಂಗವು ವಾಸವಾಗಿತ್ತು. ಆ ಮಂಗಕ್ಕೆ ಅದೇ ನದಿಯಲ್ಲಿ ವಾಸವಿದ್ದ ಮೊಸಳೆಯ ಪರಿಚಯವಾಯಿತು. ಮೊಸಳೆಗೂ ಸಹ ತಿನ್ನಲು ರುಚಿಯಾದ ಹಣ್ಣುಗಳನ್ನು ನೀಡುತ್ತಿತ್ತು. ಹೀಗೆ ಇವರ ಗೆಳೆತನ ಸಾಗಿತ್ತು. ಮೊಸಳೆಯು ಮಂಗನನ್ನು ತನ್ನ ಮನೆಗೆ ಅತಿಥಿಯಾಗಿ ಕರೆದೊಯ್ಯಿತು. ಹೀಗೆ ದಾರಿಯಲ್ಲಿ ಹೋಗುತ್ತಿರುವಾಗ ಆ ಮೊಸಳೆಯು ತನ್ನ ಹೆಂಡತಿಗೆ ಮಂಗನ ಹೃದಯವನ್ನು ತಿನ್ನುವ ಆಸೆಯಾಗಿದೆಯೆಂದು ತಿಳಿಸಿತು. ಆಗ ಯೋಚಿಸಿದ ಮಂಗವು, ಅಯ್ಯೋ ಮೊಸಳೆಯೇ, ನನ್ನ ಹೃದಯವನ್ನು ನಾನು ಮರದಲ್ಲಿ ಇಟ್ಟಿರುವೆ. ಈ ಮಾತನ್ನು ಮೊದಲೇ ಹೇಳಿದ್ದರೆ ನನ್ನ ಹೃದಯವನ್ನು ತರುತ್ತಿದ್ದೇನಲ್ಲವೇ ಎಂದು ಹೇಳಿತು. ಈ ಮಾತನ್ನು ನಂಬಿದ ಮೊಸಳೆಯು, ಹಾಗಾದರೆ ಹೃದಯವನ್ನು ಮತ್ತೆ ತೆಗೆದುಕೊಂಡು ಬರುವಣ ನಡಿ ಎಂದು ಮಂಗನನ್ನು ಕರೆದುಕೊಂಡು ಬಂದು ಮರದ ಹತ್ತಿರ ದಡಕ್ಕೆ ತಲುಪಿಸಿತು. ಹೀಗೆ ಬುದ್ಧಿವಂತಿಕೆಯಿಂದ ತಪ್ಪಿಸಿಕೊಂಡ ಮಂಗವು ಮರವೇರಿ ಅಲ್ಲಿಂದ, ಅಯ್ಯೋ ಮೊಸಳೆಯೇ, ನಿನ್ನಂಥ ದುಷ್ಟರ ಸಹವಾಸ ಯಾವತ್ತೂ ಮಾಡಬಾರದು, ನಿನ್ನನ್ನು ನಂಬಿ ನಾನು ಮೋಸ ಹೋಗುತ್ತಿದ್ದೆ, ಸದ್ಯಕ್ಕೆ ಬುದ್ಧಿವಂತಿಕೆಯಿಂದ ಬದುಕಿಕೊಂಡೆ ಎಂದು ತಿಳಿಸಿತು.